सर, किसी का घर आप कैसे तोड़ सकते हैं सर? मैं एक जर्नलिस्ट हूँ सर। ये देखिए, ये देखिए, live चल रहा है, ये live चल रहा है।
ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಬಹುತ್ವ, ಸಾಮರಸ್ಯ, ಸರ್ವ ಜನಾಂಗದ ಶಾಂತಿಯ ತೋಟವಾಗಿರುವ ಭಾರತವನ್ನು ದ್ವೇಷ, ಅಸೂಯೆ, ಗಲಭೆ, ಹಿಂಸಾಚಾರಗಳ ನಾಡನ್ನಾಗಿ ಮಾಡಲು ಹಿಂದುತ್ವ ಕೋಮುವಾದಿಗಳು ನಿರಂತರವಾಗಿ ಯತ್ನಿಸ್ತಲೇ ಇದ್ದಾರೆ. ತಮ್ಮ ರಾಜಕೀಯ ಲಾಲಸೆಗಾಗಿ ದೇಶದ ಸಾಮರಸ್ಯಕ್ಕೆ ಬೆಂಕಿ ಇಡುತ್ತಿದ್ದಾರೆ, ದ್ವೇಷದ ವಿಷಯವನ್ನ ಬಿತ್ತುತ್ತಿದ್ದಾರೆ. ಈ ಬೆಂಕಿ ಕಿಡಿ ಹೊತ್ತಿಸಿದ ಪರಿಣಾಮವಾಗಿಯೇ ಈಗ ದೇಶ ಆಗಾಗ ಕೋಮುದಳ್ಳೂರಿಗೆ ಬಲಿಯಾಗುತ್ತಿರುತ್ತದೆ. ಪ್ರೀತಿಯ ಅಂಗಡಿಯನ್ನು ತೆರೆಯಬೇಕಿದ್ದ ಈ ದೇಶದಲ್ಲಿ ಕೋಮು ಕ್ರಿಮಿಗಳು ಹಗೆ, ಮತ್ಸರ, ದ್ವೇಷವನ್ನ ಬಿತ್ತುತ್ತಿದ್ದಾರೆ. ಮುಸ್ಲಿಮರ ಮೇಲೆ ಕೋಮು ಭಾವನೆ ಹೆಚ್ಚಳವಾಗಲು ಅವಿರತವಾಗಿ ಪ್ರಯತ್ನಿಸುತ್ತಿದ್ದಾರೆ. ಮುಸ್ಲಿಮರ ವಿರುದ್ಧದ ದ್ವೇಷವನ್ನ ಪ್ರಚೋದಿಸುತ್ತಿದ್ದಾರೆ. ಇಷ್ಟು ಮಾತ್ರವಲ್ಲ, ಕೋತಿ ತಾನ್ ತಿಂದು ಮೇಕೆ ಬಾಯಿಗೆ ಒರೆಸಿತು ಅನ್ನೋ ಹಾಗೆ ತಾವೇ ಕೃತ್ಯಗಳನ್ನ ಎಸಗಿ ಮುಸ್ಲಿಮರ ಹಣೆಗೆ ಕಟ್ಟುವ ಕುತಂತ್ರಗಳನ್ನ ಮಾಡ್ತಿದ್ದಾರೆ ಹಿಂದುತ್ವ ಕೋಮುವಾದಿಗಳು. ಇದಕ್ಕೆ ಹಲವಾರು ಉದಾಹರಣೆಗಳಿವೆ. ಆದ್ರೆ ವಿಷಬೀಜ ಬಿತ್ತುವವರ ನಡುವೆ ಹಿಂದೂ ಮುಸ್ಲಿಂ ಐಕ್ಯತೆಗೆ ಸಾಕ್ಷಿಯಾದ ಒಂದು ಘಟನೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಿದೆ. ಹೌದು, ಜಮ್ಮು ಮತ್ತು ಕಾಶ್ಮೀರದ ರಿಯಾಸಿ ಜಿಲ್ಲೆಯ ಮಹೋರೆ ಗ್ರಾಮದಲ್ಲಿ 2025ರ ನವೆಂಬರ್ ತಿಂಗಳಲ್ಲಿ ನಡೆದ ಒಂದು ಘಟನೆ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಸ್ಥಳೀಯ ಪತ್ರಕರ್ತ ರಿಯಾಜ್ ಅಹ್ಮದ್ ಅವರ ಮನೆಯನ್ನು ಜಮ್ಮು ಕಾಶ್ಮೀರ ಆಡಳಿತವು ಅಕ್ರಮ ನಿರ್ಮಾಣ ಎಂಬ ಕಾರಣ ನೀಡಿ ಅವರ ಮನೆಯನ್ನು ನೆಲಸಮ ಮಾಡಿತ್ತು. ಆದರೆ ಒಂದೇ ದಿನದಲ್ಲಿ ಅದೇ ಊರಿನ ಹಿಂದೂ ವ್ಯಕ್ತಿ ರಾಕೇಶ್ ಕುಮಾರ್ ಅವರು ತಮ್ಮ ಸ್ವಂತ ಜಮೀನಿನಲ್ಲಿ 5 ಮರ್ಲ ಅಂದರೆ ಸುಮಾರು 1360 ಚದರ ಅಡಿಯಷ್ಟು ನಿವೇಶನವನ್ನು ರಿಯಾಜ್ ಅಹ್ಮದ್ ಕುಟುಂಬಕ್ಕೆ ಗಿಫ್ಟ್ ನೀಡಿದ್ದಾರೆ. ಈ ಘಟನೆಯನ್ನು ಹಲವರು ಹಿಂದೂ ಮುಸ್ಲಿಂ ಬಾಂಧವ್ಯಕ್ಕೆ ಒಂದು ಉತ್ತಮ ಉದಾಹರಣೆ ಎಂದು ಶ್ಲಾಘಿಸಿದ್ದಾರೆ. ಈ ಹೃದಯಸ್ಪರ್ಶಿ ಘಟನೆಗೆ ಕಾರಣ ಏನು? ಮುಸ್ಲಿಂ ಪತ್ರಕರ್ತನ ಮನೆ ನೆಲಸಮ ಮಾಡಿದ್ಯಾಕೆ? ಜಮ್ಮು ಅಭಿವೃದ್ಧಿ ಪ್ರಾಧಿಕಾರ ಸರ್ಕಾರಿ ಜಮೀನನ್ನ ಅತಿಕ್ರಮಿಸಿ ಮನೆಯನ್ನು ನಿರ್ಮಿಸಲಾಗಿದೆ ಎಂದು ಆರೋಪಿಸಿ ಪತ್ರಕರ್ತ ಅರ್ಫಾಜ್ ಅಹ್ಮದ್ ಡೈಂಗ್ ಅವರ ಸುಮಾರು 40 ವರ್ಷ ಹಿಂದೆ ನಿರ್ಮಿಸಲಾದ ಮನೆಯನ್ನು ಜೆಡಿಎ ಒಂದೇ ದಿನದಲ್ಲಿ ಕೆಡವಿತ್ತು. ಇದೇ ನವೆಂಬರ್ 28ರಂದು ಹಿಂದೂ ವ್ಯಕ್ತಿಯೊಬ್ಬ ತಮ್ಮ ಭೂಮಿಯನ್ನ ನೀಡಲು ಮುಂದೆ ಬಂದರು. ಪತ್ರಕರ್ತ ಅರ್ಫಾಜ್ ಅಹ್ಮದ್ ಡೈಂಗ್ ಅವರಿಗೆ ಜಮ್ಮು ನಿವಾಸಿ ಕುಲ್ದೀಪ್ ಶರ್ಮಾ ಅವರು ತನ್ನ 5 ಮರ್ಲ ಅಂದ್ರೆ 1.25 ಗುಂಟೆ ಜಮೀನನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಸರ್ಕಾರದ ಈ ನಡೆಯನ್ನು ಹಲವು ರಾಜಕೀಯ ಪಕ್ಷಗಳು ಮತ್ತು ಸಂಘಟನೆಗಳು ಖಂಡಿಸಿವೆ. ಜಮ್ಮು ಕಾಶ್ಮೀರ ಆಡಳಿತವು ಸರ್ಕಾರಿ ಜಮೀನನ್ನ ಅತಿಕ್ರಮಿಸಿ ಮನೆಯನ್ನ ನಿರ್ಮಿಸಲಾಗಿದೆ ಎಂದು ಆರೋಪಿಸಿದೆ. ಆದರೆ ಪತ್ರಕರ್ತ ಡೈಂಗ್ ಅವರು ಈ ಆರೋಪವನ್ನು ತಳ್ಳಿಹಾಕಿದ್ದಾರೆ. ಇತ್ತೀಚೆಗೆ ತಾನು ಮಾಡಿದ ವರದಿಗೆ ಪ್ರತೀಕಾರವಾಗಿ ಸರ್ಕಾರ ತನ್ನ ಮನೆಯನ್ನ ನೆಲಸಮ ಮಾಡಿದೆ ಎಂದು ಡೈಂಗ್ ಆರೋಪಿಸಿದ್ದಾರೆ. ಮನೆ ನೆಲಸಮವಾದ ಕಾರಣ ಪತ್ರಕರ್ತ ಡೈಂಗ್ ಅವರ ವೃದ್ಧ ಪೋಷಕರು, ಪತ್ನಿ ಮತ್ತು 3 ಮಕ್ಕಳು ನಿರ್ವಸಿತರಾಗಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಡೈಯಿಂಗ್ ಅವರು ನೀಸ್ ಸೆಹರ್ ಇಂಡಿಯಾ ಎಂಬ ಡಿಜಿಟಲ್ ಸುದ್ದಿ ಜಾಲತಾಣವನ್ನು ಹೊಂದಿದ್ದಾರೆ. ಇತ್ತೀಚೆಗೆ ಗಡಿಯಾಚೆಯ ಬೃಹತ್ ಮಾದಕ ದ್ರವ್ಯ ಕಳ್ಳಸಾಗಣೆ ಪ್ರಕರಣದಲ್ಲಿ ಬಂಧನವಾಗಿದ್ದವರ ಜೊತೆಗೆ ಪೊಲೀಸ್ ಅಧಿಕಾರಿಯೊಬ್ಬರು ನಂಟು ಹೊಂದಿದ್ದಾರೆ ಎಂದು ವರದಿ ಮಾಡಿದರು. ಈ ಹಿನ್ನೆಲೆ ಅವರ ಮನೆಯನ್ನ ನೆಲಸಮ ಮಾಡಲಾಗಿದೆ ಎಂದು ಸಂತ್ರಸ್ತ ಕುಟುಂಬ ಆರೋಪಿಸುತ್ತಿದೆ.
मेरा मकान तोड़ने के लिए यहाँ पे कितनी भारी मात्रा में है। जेडीए की स्टेट लैंड दुनिया जहान की कब्जा है, लेकिन मेरा मकान तोड़ना है क्योंकि हम सच दिखाते हैं। ये देखेंगे आप, थोड़ा सा टाइम मांग रहा हूं मैं इनसे, लेकिन इनके पास टाइम नहीं है हमारे लिए। ये पूरा घर मेरा यहाँ पे है, पिछले 40 सालों से हम यहाँ पे रह रहे हैं और ये गुंडागर्दी आप देख सकते हैं, इतना तामझाम एक अरफाज डैंग के लिए, एक अरफाज डैंग। सर मोबाइल क्या है मेरा, मोबाइल क्या रखा, मोबाइल क्या रखा? सर टाइम मांग रहा हूं मैं, नोटिस कहाँ पे है? किसी का घर आप कैसे तोड़ सकते हैं? किसी का घर आप कैसे तोड़ सकते हैं? किसी का घर आप कैसे तोड़ सकते हैं? सर मैं एक जर्नलिस्ट हूँ सर। ये देखें, ये देखें, live चल रहा है, ये live चल रहा है।
ಇನ್ನು ಡೈಯಿಂಗ್ ಅವರ ಮನೆಯನ್ನು ನೆಲಸಮ ಮಾಡುವ ವೇಳೆ ಅವರ ಕುಟುಂಬ ತಮಗೆ ಸಮಯಾವಕಾಶ ನೀಡುವಂತೆ ಅಧಿಕಾರಿಗಳನ್ನ ಕೇಳ್ಕೊಳ್ತಿದ್ರು. ಮನೆಯ ನೆಲಸಮದ ಹೃದಯ ವಿದ್ರಾವಕ ದೃಶ್ಯಗಳನ್ನ ಕಂಡ ನೆರೆದಿದ್ದ ಜನಸ್ತೋಮ ಮರುಗಿತ್ತು. ಡೈಯಿಂಗ್ ಕುಟುಂಬ ಅಧಿಕಾರಿಗಳನ್ನ ಅಂಗಲಾಚುತ್ತಿದ್ದುದನ್ನು ಕಂಡ ನೆರೆಯ ನಿವಾಸಿ ಶರ್ಮಾ ಅವರು ಸಂತ್ರಸ್ತ ಕುಟುಂಬಕ್ಕೆ ನೆರವಾಗಲು ಮುಂದಾಗಿದ್ದಾರೆ. ನಾನು ಸೂಕ್ತ ಕಂದಾಯ ದಾಖಲೆಗಳನ್ನ ಮಾಡಿಸಿದ ನನ್ನ 5 ಮರ್ಲ ಜಾಗವನ್ನ ಮುಸ್ಲಿಂ ಪತ್ರಕರ್ತನ ಕುಟುಂಬಕ್ಕೆ ಉಡುಗೊರೆಯಾಗಿ ನೀಡಿದ್ದೇನೆ. ಆ ಜಾಗವನ್ನ ಅವರ ಹೆಸರಿಗೆ ನೋಂದಣಿ ಮಾಡಿದ್ದೇನೆ. ನನ್ನ ಸೋದರ ಅಸಹಾಯಕನಾಗಿ ಉಳಿಯಬಾರದು ಅಂತ ನನ್ನ ಜಾಗವನ್ನ ಅವ್ರಿಗೆ ನೀಡಿದ್ದೇನೆ. ನಾನು ಅವರ ಮನೆ ನಿರ್ಮಾಣಕ್ಕೆ ಭಿಕ್ಷೆ ಬೇಡಿಯಾದ್ರೂ ಸರಿ ನೆರವಾಗುತ್ತೇನೆ. ಮನೆಯನ್ನು ಮರು ನಿರ್ಮಿಸಲಾಗುವುದು ಎಂದು ಶರ್ಮಾ ಹೇಳಿದ್ದಾರೆ.
मैं अपने भाई को ना इनकी पीठ नहीं लगने दूंगा। मैंने आपसे बार बार बोला, मैं भीख मांग के भी इनका घर बनवाऊंगा, चाहे कुछ भी हो जाए। ये 5 मरले का प्लाट मैंने सोचा था, चलो बहुत कुछ सोचता आदमी। मैं आज अपने भाई को ये अपनी बेटी के हाथों से दिलवा रहा हूँ और रिटर्न में भी दूंगा, और मैं रिटर्न में भी दूंगा। 3 मरले का प्लाट तोड़ा ना, मैं 5 दूंगा। सालों 5 तोड़ो, मैं 10 दूंगा।
ಅರ್ಫಾಜ್ ಅವರ ಕುಟುಂಬ ಬೀದಿಗೆ ಬಿದ್ದಿದೆ. ಸರ್ಕಾರ ಬಡವರ ಮೇಲೆ ಈ ರೀತಿ ದಬ್ಬಾಳಿಕೆ ನಡೆಸಬಾರದು. ಈಗ ನಾನು ನೀಡಿರುವ 5 ಮರ್ಲ ಜಾಗವನ್ನು ಅಧಿಕಾರಿಗಳು ನೆಲಸಮ ಮಾಡಿದ್ರೆ ನಾನು 10 ಮರ್ಲ ಜಾಗವನ್ನ ನೀಡ್ತೇನೆ ಎಂದು ಹೇಳಿದ್ದಾರೆ. ಶರ್ಮಾರ ಈ ನಡೆಯನ್ನು ಅವರ ಪುತ್ರಿ ತಾನಿಯಾ ಅವರು ಪ್ರಶಂಸಿಸಿದ್ದಾರೆ. ಅವರ ತಂದೆಯ ನಿರ್ಧಾರಕ್ಕೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಇಂತಹ ಕಾರ್ಯದಲ್ಲಿ ಇಡೀ ಜಮ್ಮುವಿನ ಜನ ಒಂದುಗೂಡಬೇಕೆಂದು ಕೋರಿದ್ದಾರೆ. ನಮ್ಮ ಮನೆ ನೆಲಸಮವಾದ ಬಳಿಕ ಹಲವಾರು ಜನರು ಜೊತೆಗೆ ನಿಂತಿದ್ದಾರೆ, ನಮ್ಮ ಬೆನ್ನೆಲುಬಾಗಿದ್ದಾರೆ. ಹೀಗಾಗಿ ನನಗೀಗ ಯಾವುದೇ ಚಿಂತೆ ಇಲ್ಲ. ನಾವು ಇಲ್ಲಿ ಒಗ್ಗಟ್ಟಿನಿಂದ ಇದ್ದೇವೆ. ನಮ್ಮ ನೆರವಿಗೆ ಹಲವಾರು ಜನರು ಮುಂದಾಗಿದ್ದಾರೆ ಎಂದು ಡೈಯಿಂಗ್ ತಂದೆ ಹೇಳಿದ್ದಾರೆ. ಜೆಡಿಎ ಉಪಾಧ್ಯಕ್ಷ ರೂಪೇಶ್ ಕುಮಾರ್ ನೇತೃತ್ವದಲ್ಲಿದೆ. ಅವರನ್ನು ಜಮ್ಮು ಮತ್ತು ಕಾಶ್ಮೀರ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅವರು ಈ ಸ್ಥಾನದಲ್ಲಿ ನೇಮಿಸಿದ್ದಾರೆ. ಡೈಯಿಂಗ್ ಮನೆಯನ್ನು ಪ್ರಾಧಿಕಾರದ ಭೂಮಿಯಲ್ಲಿ ನಿರ್ಮಿಸಲಾಗಿದೆ ಎಂದು ಜೆಡಿಎ ಮಾಡಿದ ಧ್ವಂಸವನ್ನ ಸಮರ್ಥಿಸಿಕೊಂಡಿದೆ. ಉಪಾಧ್ಯಕ್ಷ ರೂಪೇಶ್ ಕುಮಾರ್ ಅವರು ಅಕ್ಟೋಬರ್ 29ರಂದು ಕುಟುಂಬಕ್ಕೆ ಮೊದಲ ನೋಟಿಸ್ ಕಳುಹಿಸಿದ್ದೇವೆ ಎಂದು ಹೇಳಿಕೊಂಡಿದ್ದಾರೆ. ಜಮ್ಮು ಕಾಶ್ಮೀರದ ನರ್ವಾಲ್ ಪ್ರದೇಶದಲ್ಲಿ ಅವರ ಒಂದೇ ಅಂತಸ್ತಿನ ಮನೆಯನ್ನು ಅಧಿಕಾರಿಗಳು ನೆಲಸಮಗೊಳಿಸಿದ ಡೈಂಗ್ ಕುಟುಂಬ ಹಾಗೂ 72 ವರ್ಷದ ಗುಲಾಂ ಕದೀರ್ ಡೈಂಗ್ ಅವರು ಆತಂಕದಲ್ಲಿ ಮುಳುಗಿದ್ರು. 1990ರ ದಶಕದ ಆರಂಭದಲ್ಲಿ ಭಯೋತ್ಪಾದಕರು ಡೈಂಗ್ ಅವರನ್ನ ಕರೆದುಕೊಂಡು ಹೋಗಿ ಉಳಿದ ಯುವಕರ ಜೊತೆಗೆ ಸೇರಿಸಲು ಒತ್ತಾಯಿಸುತ್ತಾರೆ. ಅವರ ಮನೆ ಮತ್ತು ಕುಟುಂಬವನ್ನು ಬಿಡಲು ಒತ್ತಾಯಿಸ್ತಾರೆ, ತಮ್ಮೊಂದಿಗೆ ಸೇರಲು ಒತ್ತಾಯಿಸ್ತಾರೆ. ಈ ಭಯದಿಂದ ಡೈಂಗ್ ತನ್ನ ಹಿರಿಯ ಮಗನೊಂದಿಗೆ ದೋಡಾದ ಭಲೇಸಾದಿಂದ ಸುಮಾರು 200 ಕಿಲೋಮೀಟರ್ ದೂರವಿರುವ ಜಮ್ಮುವಿಗೆ ಪಲಾಯನ ಮಾಡ್ತಾರೆ. ಹೀಗೆ ಪಲಾಯನ ಮಾಡಿದ್ದ ಅವರು ಅಧಿಕಾರಿಗಳು ತಮ್ಮ ಮನೆಯನ್ನ ನೆಲಸಮ ಮಾಡುವಾಗ ಅವಶೇಷಗಳ ನಡುವೆ ಕುಳಿತಿರುವುದನ್ನು ಕಂಡ ನೆರೆಹೊರೆಯವರು ಭಾವುಕರಾಗ್ತಾರೆ. ಈ ಸಮಯದಲ್ಲಿ ಹಲವರು ಅವರನ್ನ ಸಮಾಧಾನ ಪಡಿಸ್ತಾರೆ. ಸ್ಥಳೀಯ ಪತ್ರಕರ್ತ ಡೈಂಗ್ ಮತ್ತು ಅವರ ಮಗ ಅರ್ಫಾಜ್ ಅವರ ದೃಶ್ಯಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿವೆ. ಮಾಜಿ BJP ಅಧ್ಯಕ್ಷ ರವೀಂದರ್ ರೈನಾ ಸಂತ್ರಸ್ತರನ್ನ ಭೇಟಿ ಮಾಡಿ ಸಹಾಯ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಹಿಂದೂ ಮುಸ್ಲಿಂ ಎಂದು ಬಡಿದಾಡುವ ಜನರಿಗೆ ಈ ಘಟನೆಯು ಸೌಹಾರ್ದತೆಯ ಪಾಠವಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.